ಕರ್ಕಶ ಶಬ್ದ ಮಾಡುತ್ತಾ ಸಾರ್ವಜನಿಕರಿಗೆ ಕಿರಿಕಿರಿ ಮಾಡ್ತಾ ಇದ್ದ ಬೈಕ್ ಸವಾರರಿಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಕರ್ಕಶ ಶಬ್ದ, ವೀಲಿಂಗ್ ಮಾಡುವ ಸವಾರರಿಗೆ ಎಚ್ಚರಿಕೆ ನೀಡಿರುವಂತದ್ದು. ಸೈಲೆನ್ಸರ್ ನಾಶಗೊಳಿಸಿದ ಮೈಸೂರಿನ ಸಂಚಾರಿ ಪೊಲೀಸರು. ಸಿದ್ಧಾರ್ಥ ನಗರ ಸಂಚಾರಿ ಠಾಣೆ ಮುಂಭಾಗ ಸೈಲೆನ್ಸರ್ಗಳನ್ನ ನಾಶ ಮಾಡಿದ್ದಾರೆ. 378 ದೋಷಪೂರಿತ ಸೈಲೆನ್ಸರ್ಗಳನ್ನ ಬುಲ್ಡೋಸರ್ ಹರಿಸಿ ನಾಶ ಮಾಡಿದ್ದಾರೆ. ಮೈಸೂರು ನಗರ ಪೊಲೀಸ್ ಆಯುಕ್ತ ಸೀಮಾ ಲಾಟ್ಕರ್, ಡಿಸಿಪಿ ಸುಂದರ್ರಾಜ್ ನೇತೃತ್ವದಲ್ಲಿ ನಡೆದಂತ ಕಾರ್ಯಾಚರಣೆ. ಕರ್ಕಶ ಶಬ್ದ ಮಾಡ್ಕೊಂಡು ಹೋಗೋದು ಬೇಕು ಅಂತ ಕೆಲವು ಕಡೆಯಲ್ಲೆಲ್ಲ ಸುಮ್ಮನೆ ಆ ಸೌಂಡ್ ಕೇಳೇ ತುಂಬ ಜನ ಕಿರಿಕಿರಿ ಆಗ್ತಿದ್ರು. ಹಾಸ್ಪಿಟ್ಲು ಇರಲಿ, ದೇವಸ್ಥಾನ ಇರಲಿ, ಚರ್ಚ್ ಇರಲಿ, ಮಸೀದಿ ಇರಲಿ, ಸ್ಕೂಲ್ ಇರಲಿ, ಏನಾದ್ರೂ ಇರಲಿ, ಇವ್ರಿಗೆ ಏನು ಸೌಂಡ್ ಮಾಡ್ಬೇಕಂದ್ರೆ ಸೌಂಡ್ ಮಾಡೋದು. ಸೊ ಅದಕ್ಕೇನೆ ಇದು ಯೂಸ್ ಮಾಡೋ ಹಾಗಿಲ್ಲ, ಅದು ಕಾನೂನೇ ಹೇಳುತ್ತೆ. ಆದರೂ ಈ ಥರ ಶೋಕಿ ಮಾಡೋದಕ್ಕೆ ಅಂತ ಹಾಕಿಸ್ಕೊಳ್ತಾ ಇದ್ರು, ನಾವು ಹೋಗ್ಬೇಕಾದ್ರೆ ಎಲ್ಲ ನೋಡಲಿ ಅಂತ. ಅದಕ್ಕೆ ಈಗ ಆ್ಯಕ್ಷನ್ ತೊಗೊಂಡಿದ್ರು, ಒಳ್ಳೆ ಕೆಲಸ ಮಾಡಿದ್ದಾರೆ.
ಇವತ್ತಿನ ದಿನ ನಾವು ಮೈಸೂರು ಸಿಟಿಯಲ್ಲಿ ಲಾಸ್ಟ್ ಇಯರ್ ಏನು ಕೇಸಸ್ ಆಗಿತ್ತು, ವೀಲಿಂಗ್ ಕೇಸಸ್ ಆಗಿತ್ತು, ಅದ್ರ ಜೊತೆಗೆ ಮತ್ತೆ ಈ ವರ್ಷ ಜನವರಿಯಲ್ಲಿ ಏನು ಕೇಸ್ ಮಾಡಿದ್ದೀವಿ. ಟೋಟಲ್ ಲಾಸ್ಟ್ ಇಯರ್ 15 ಕೇಸ್ ಆಗಿತ್ತು. ಈಗ ಜನವರಿಯಿಂದ ಇಲ್ಲಿವರೆಗೂ 4 ಕೇಸನ್ನು ಮಾಡಿದ್ದೀವಿ. ಮತ್ತು ಇವತ್ತಿನ ದಿನ ಟೋಟಲ್ ಆಗಿ 378 ಡಿಫೆಕ್ಟಿವ್ ಅಥವಾ ಮಾಡಿಫೈಡ್ ಸೈಲೆನ್ಸನ್ನು ನಾವು ಡೆಸ್ಟ್ರಾಯ್ ಮಾಡ್ತಾ ಇದ್ದೀವಿ. ಈ ಥರ ವೆಹಿಕಲ್ಗೆ ನ್ಯಾಚುರಲ್ ಕೋರ್ಸಲ್ಲಿ ಬರೋ ಇದು ಬಿಟ್ಟು ಬೇರೆ ಏನಾದರೂ ಮಾಡಿಫೈಡ್ ಸೈಲೆನ್ಸರ್ ಹಾಕಿದರೆ ಅದು IMV act ಪ್ರಕಾರ ಅದು ಅಪರಾಧ, it's a crime. So ಅದ್ರ ಪ್ರಕಾರ ನಾವು ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಮತ್ತು ಮುಂದೆನೂ ಈ ಏನು ಕಾರ್ಯಾಚರಣೆ ಇದೆ ಅದು ಮುಂದುವರಿಸ್ತೀವಿ. ಇವತ್ತಿನ ದಿನ ನಾವು ಮೈಸೂರು ಸಿಟಿಯಲ್ಲಿ ಲಾಸ್ಟ್.